ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಈ ಚಾನಲ್ನ ಸ್ಪೆಷಲ್ ಅವರ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಾನು ಶರಣ್. ಸ್ನೇಹಿತರೆ, ಕರಗಕ್ಕೆ ಎಷ್ಟು ವರ್ಷದ ಇತಿಹಾಸವಿದೆ? ಕರಗವನ್ನು ಯಾವ ಜನಾಂಗದವರು ಹೊರುತ್ತಾರೆ? ಹಾಗೆ ಕರಗವನ್ನು ಹೊರುವ ಪೂಜಾರಿ ಏನನ್ನೆಲ್ಲ ಧರಿಸುತ್ತಾರೆ? ಹೀಗೆ ಇನ್ನು ಹಲವಾರು ವಿಷಯದ ಬಗ್ಗೆ ಚರ್ಚಿಸೋಣ ಈ ನನ್ನ ಸ್ಪೆಷಲ್ ಅವರ್ ವಿಶೇಷವಾದ ಕಾರ್ಯಕ್ರಮದಲ್ಲಿ. ಸ್ನೇಹಿತರೆ, ಕರಗವು ಒಂದು ದೈವಾರಾಧನೆ ಆಗಿದ್ದು ಇದಕ್ಕೆ ಯಾವುದೇ ತರಹದ ಜಾತಿ ಧರ್ಮಗಳಿಲ್ಲ. ಇದನ್ನು ಎಲ್ಲರೂ ಪೂಜಿಸುತ್ತಾರೆ. ಆದರೆ ವನ್ಯಕುಲ ಕ್ಷತ್ರಿಯ ಜನಾಂಗದವರು ಇದನ್ನು ಆರಾಧಿಸುತ್ತಾರೆ ಎಂದರೆ ತಪ್ಪಾಗಲಾರದು. ಇದು ಮೂಲತಃ ಆಗ್ನೇಯ ಕರ್ನಾಟಕದಲ್ಲಿ ಪ್ರತಿನಿತ್ಯದಲ್ಲಿರುವ ವಿಶಿಷ್ಟ ಧಾರ್ಮಿಕ ನೃತ್ಯ ಕರಗ. ಕರಗ ಹೊರುವವರು ಅರಿಶಿಣ ಬಣ್ಣದ ಪಂಚೆ, ಹಣೆಗೆ ಮುಂಡಾಸು, ಹಣೆ ಎದೆ ಕೈಗಳಿಗೆ ನಾಮ, ಕಾಲಿಗೆ ಗೆಜ್ಜೆ, ಕೈಯಲ್ಲಿ ಕತ್ತಿ ಹಿಡಿದು ಡೋಲು ಓಲಗ ವಾದ್ಯಗಳೊಂದಿಗೆ ಹಸ್ತಮುದ್ರಾ ಮುಖಭಂಗಿಯನ್ನು ಪ್ರದರ್ಶಿಸುತ್ತಾ ಮಾಡುವ ನೃತ್ಯವೇ ಕರಗ ನೃತ್ಯ. ಇದು ಎಷ್ಟು ಶತಮಾನಗಳ ಇತಿಹಾಸವನ್ನು ಹೊಂದಿದೆ ಎಂದರೆ, ಇದು ಮೂಲತಃ ತಮಿಳುನಾಡಿನಲ್ಲಿ ಪ್ರಾಚೀನತೆಯಲ್ಲಿದ್ದ ಈ ಧಾರ್ಮಿಕ ನೃತ್ಯಧಾರಣೆ ಕರ್ನಾಟಕದ ಪ್ರಸಿದ್ಧ ಭಾಗ ಊರುಗಳಾದ ಬೆಂಗಳೂರು, ಮೈಸೂರು, ತುಮಕೂರು, ಹೊಸಕೋಟೆ, ಕೋಲಾರ, ನರಸಾಪುರ, ಮಾಲೂರು, ಆನೇಕಲ್ಲು, ದೇವನಹಳ್ಳಿ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಅತಿ ಹೆಚ್ಚಾಗಿ ಈ ಆಚರಣೆಯನ್ನು ಕಾಣಬಹುದು. ಕರಗ ಎಂಬುವುದು ತಮಿಳು ಪದವಾಗಿದ್ದು ಸಂಸ್ಕೃತದಲ್ಲಿ ಇದನ್ನು ಕರಕ ಎನ್ನುತ್ತಾರೆ. ಕರಕ ಎಂದರೆ ನೀರಿನ ಗಡಿಗೆ. ಕರಗವು ಕರ್ನಾಟಕದಲ್ಲಿ ಪ್ರಾರಂಭವಾಗಿದ್ದು ಹೈದರಾಲಿಯ ಸಮಯದಲ್ಲಿ, ಅಂದರೆ ಸುಮಾರು 200ರಿಂದ 250 ವರ್ಷಗಳ ಹಿಂದೆ ಎಂದು ದಾಖಲೆಗಳಲ್ಲಿ ತಿಳಿದು ಬರುತ್ತದೆ. ದಕ್ಷಿಣ ಯುದ್ಧಗಳಲ್ಲಿ ವೀರಾವೇಶದಿಂದ ಹೋರಾಡುತ್ತಿದ್ದ ತಿಗಳ ಜನರನ್ನು ಕರೆತಂದ ಹೈದರಾಲಿ ಇವರನ್ನು ಆಗ್ನೇಯ ಕರ್ನಾಟಕದಲ್ಲಿ ನೆಲೆಗೊಳಿಸಿದ. ಹೀಗೆ ಕರ್ನಾಟಕದಲ್ಲಿ ನೆಲೆಗೊಂಡ ತಿಗಳರು ತಮ್ಮ ಆಚರಣೆಯಾದ ಕರಗ ನೃತ್ಯವನ್ನು ಆರಂಭಿಸಿದರು ಎನ್ನಲಾಗುತ್ತದೆ. ಇದು ಪಂಪ ಮತ್ತು ರನ್ನರ ಕಾವ್ಯದಲ್ಲಿ ಪ್ರಸ್ತಾಪಿಸಿರುವುದರಿಂದ ಕರ್ನಾಟಕದಲ್ಲಿ ಕರಗ ಆಚರಣೆ ಇನ್ನೂ ಪ್ರಾಚೀನತೆ ಎಂದು ಸಾಕ್ಷಿಯಾಗಿದೆ.
ಕರ್ನಾಟಕದಲ್ಲಿ ಬಹುಮುಖ್ಯವಾಗಿ ಕರಗ ಹೊರುವವರು ಕೆಲವರು. ಅವರ ಹೆಸರುಗಳು Lakshmesha, CM Lokesh, A Jnanendra, N Manu, Kuppam Balaji, Dharmendra, ಹೀಗೆ ಇನ್ನೂ ಹಲವರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಹಾಗೂ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳಿ. ನಮಸ್ಕಾರ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.